Friends, good morning. ನೋಡಿ ಅಲ್ಲಿ ಎಷ್ಟು ಇಬ್ಬನಿ ಬಿದ್ದಿದೆ. Hi friends, good morning. ಹೇಗಿದ್ದೀರಾ ಎಲ್ಲ? ಸೊ ನಂದು ಪೂಜೆ ಎಲ್ಲ ಮುಗಿಸಿ ಅಡುಗೆ ಮನೆ ಕಡೆ ಪಾದಾರ್ಪಣೆ ಮಾಡಿದ್ದೇನೆ. ಕಾಫಿ ಕುಡ್ಕೊಂಡು ಆಮೇಲೆ ತಿಂಡಿ ಮಾಡ್ತೀನಿ. ಹಾಲು ಬಿಸಿ ಮಾಡಿ ಇಟ್ಟಿದ್ದಾರೆ. ಕಾಫಿ ಮಾಡಿ ಅವಲಕ್ಕಿ ಅಥವಾ ಅವಲಕ್ಕಿ ಅಂತ ಮಂಡಕ್ಕಿ ನೆನೆಸಿಟ್ಟಿದ್ದೀನಿ. ಇದರಲ್ಲಿ ಈಗ ಪುರಿ ಉಸ್ಲಿ ಮಾಡಬೇಕು. ಚಲೋ, ಕಾಫಿ ಕುಡಿಯೋಣ first. Friends, coffee time. Coffee ಕುಡ್ಕೊಂಡು ಎನರ್ಜಿ ತಗೊಂಡು ಚಳಿ ತಿಂಡಿ ಮಾಡ್ತೀನಿ. ಹುಡುಗ ಮನೆಗೆ ಇಲ್ಲಾಂದರೆ ಯಾವ ಕೆಲಸನೂ ಆಗಲ್ಲ. ಗಂಟೆ 9:45 ಆಯ್ತು. ಸೊ ಹಾಗಾಗಿ ನಾವು ತಿಂಡಿ ತಿಂತಾಯಿದ್ದೆ. ಅವನು ಹೇಳಲಿಲ್ಲ, ಕರೆದು ಎಬ್ಸಿದೆ ಹೇಳಲೇ ಇಲ್ಲ. ಕರೆದೆ ಒಂದೇ ಆಡಲಿಲ್ಲ, ಕರೆದೆ ಒಂದೇ ಆಡಲಿಲ್ಲ. ಫುಲ್ ಇದ್ದಿಲ್ಲ ಅದನ್ನು. ಅದಕ್ಕೆ ಸುಮ್ಮನೆ ಬಂದೆ. ನೋಡೋಣ ಅಂತ ಒಂದು ಸ್ವಲ್ಪ ಕರೆದೆ, ಅವನೇನು ಹೇಳಿಲ್ಲ. ನೋಡಿ, 10:30ಗೆ ಎತ್ಕೊಂಡಾನೆ, ಈ ಗಂಟೆ 11:30 ಅಥವಾ. ತಿಂಡಿ ತಿಂದು ಈಗ ಕ್ರಿಕೆಟ್ ಆಡೋದಂತೆ. ನಂಗೆ ಸಿಪ್ಪೆ ತೆಗ್ದ, ತೆಗಿ. ಸಿಪ್ಪೆ ತೆಗ್ದಾ? ಎಲ್ಲಿ? ಹಾಂ, ಪಪ್ಪ ಅಲ್ಲಿ ನೋಡು, ಬರ್ತಾರೆ ಈಗ. ತಡಿ, ಇನ್ನೂ ಬಂದಿಲ್ಲ, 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 ತಡಿ. 25, 26, 27, 28, 29, 30, 31, 32, 34, 35. ಓ, 35. Very good. ಮತ್ತೇನಕ್ಕೆ ಸುರುಕ್ತಿದೀಯಾ? ಇದೇ ಆಟ, ಇದನ್ನೇ ಆಟ ಮಾಡ್ಕೊಂಡ. ಕಣಿತಾಗ್ತಾ? ಹ್ಞೂ ಫ್ರೆಂಡ್ಸ್, ನಾನು ನನ್ನ ಮಗ ಊಟ ಮಾಡ್ತಾ ಇದ್ದೀವಿ ನೋಡಿ. ಒಂದು ಮೊಸರನ್ನ, ಸಾರನ್ನು ಹಾಕೋದು ಉಣ್ಣೋದೇ ಇಲ್ಲ. ಖಾರ ಇಲ್ಲ ಮೊನ್ನೆ. Hi friends, good evening. ನಾನು ನನ್ನ ಮಗ ಕಾಫಿ ಎಲ್ಲ ಕುಡ್ಕೊಂಡು ಈಗ ಕೆಳಗಡೆ ಹೋಗ್ತಾ ಇದ್ದೆ. ಅವನು ಮಣ್ಣು ಬೌಲ್ ಬಿಟ್ಟು ಬಂದಲ್ಲ, ಬೌಲು ಮಣ್ಣಾಡ್ಬೇಕಂತ ಅದಕ್ಕೆ ಕೆಳಗಡೆ ಕರ್ಕೊಂಡು ಹೋದೆ. ನೋಡಿ, ಲಿಫ್ಟ್ ಹತ್ರ ಹೋಗೋಣ. ಲಿಫ್ಟ್ ಗ್ರೌಂಡಲ್ಲಿದೆ ಮಗನೇ, ಎರಡು ಗ್ರೌಂಡಲ್ಲೇ ಇದ್ದಾವೆ ನೋಡಿ. ಎಲ್ಲರದು ಒಂಥರ ಆದ್ರೆ ಇವನು ಮಣ್ಣು ಆಟ ಆಡೋದು, ಅವ್ರದ್ದೆಲ್ಲ ಹಿಡಿಯಾಟ ಅದು ಇದು.
ಎಷ್ಟು ಮಕ್ಕಳಿದಾವೆ ನೋಡಿ ಇಲ್ಲಿ. ಒಂದು ಮಣ್ಣು ಆಡ್ತದೆ, ಒಂದು ಕಲ್ಲು ಸೈಕಲ್ ಹೊಡಿತವೆ, ಒಂದಿಷ್ಟು ಗುಂಪು ಕಟ್ಕೊಂಡು ಬೇರೆ ಏನೋ ಆಡ್ತೇವೆ. ಯಪ್ಪ ದೇವ್ರೆ. ನಮ್ಮನೇನು ಇಲ್ಲೆಲ್ಲೋ ಸಣ್ಣ ಕುತ್ಕೊಂಡು ಮಣ್ಣು ತುಂಬ್ತಿದ್ದ ನೋಡಿ ಕೆಳಗಡೆ. ಬೆಕ್ಕಿನ ಮರಿ. ಏ ಹೋಗ್ಬೇಡ ಅಲ್ಲಿ, ಅದ್ರ ಅಮ್ಮ ಕಚ್ಚುತ್ತೆ. ಇದ್ರ ಮರಿ ಅದು. ನೋಡಿ ಇಲ್ಲಿ, ಇದ್ರ ಅಮ್ಮನ ಜೊತೆ ಆಟ ಆಡೋದು. ಈ ಹುಡುಗರು ಬಿಡ್ತಾನೆ ಇಲ್ಲ. ಆ ಮರಿ ಹೆದ್ರಿ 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 ಹೋಗ್ತಿದೆ ಆ ಕಡೆ ಈ ಕಡೆ. ಇವನ್ನ ಕೆಳಗಡೆ ಕರ್ಕೊ ಬರ್ಬೇಕಾದ್ರೆ ಕೆಳಗಡೆಯಿಂದ ಮೇಲೆ ಮಣ್ಣು ಉರುಡಾಗಿ ಹೋಗಿದ್ದ. ಅಲ್ಲಿಂದ ಕರ್ಕೊಬಂದು ಅಪ್ಪ ಎದುರುಗಡೆ ಮನೆಗೆ ಬಂದರು. ಇಲ್ಲ ಅಂದ್ರೆ ಬರ್ತಿಲ್ಲ. ಒಂದು 5 ಸ್ಟಾರ್ ತಗೊಬಂದಿದ್ರಾ, ಸೀದಾ ಬಂದ ಮನೆಗೆ, ತಿಂದ. ಆಮೇಲೆ ಸ್ನಾನ ಮಾಡಿಸಿ ಮತ್ತೆ ಬೇಕು ಅಂತ ಹೇಳ್ತಾ ಕೂತಿದ್ದ, ಮತ್ತೊಂದು ಕೊಟ್ಟರು. ಈಗ ಅಡುಗೆ ಮಾಡಿ ಊಟ ಮಾಡಿಸಿ ಬೆಡ್ಶೀಟ್ ತೊಳೆಯಕ್ಕೆ ನೆನೆಸಿಡೋಣ ಅಂತ ಹೋಗ್ತಾ ಇದ್ದೀನಿ ಸೋಪಿನ ಪುಡಿಯಾಗಿ. ಓ, ಅಲ್ಲೊಂದು ಜೀ ಬಂತಾ? ಇವನು ಬರೀ ಜಿರಳೆ, ಒಂದು ಎಷ್ಟು ಜಿರಳೆ ಆಗಿದೆ ಅವನ ಸಣ್ಣ ಸಣ್ಣವು. ಇವನು ಅದು ಆಪರೇಷನ್ ಜಿರಳೆ ಮತ್ತೆ ರೀಸ್ಟಾರ್ಟ್ ಮಾಡಿದ್ದಾನೆ. ಹಾಂ, ಈ ಕಡ್ಗ ಏನಕ್ಕೆ ಯೂಸ್ ಆಗ್ತಾ ಇಲ್ಲ, ನನ್ನ ಮಗ ಜಿರಳೆ ಹೊಡೆಯೋಕೆ ಚೆನ್ನಾಗಿ ಯೂಸ್ ಮಾಡ್ಕೊಂಡಾನೆ. ಮೂರನೇದು ಇದು ಹೊಡಿತಾ ಇರೋದು ಅಲ್ಲ ಮಗನೇ? ತ್ರೀ ತ್ರೀ ಹೊಡೆದೆ ಅಲ್ಲ ಮಗನೇ? ಎಲ್ಲೋಯ್ತು? ಅಲ್ಲೆಲ್ಲ ಇರುತ್ತೆ ನೋಡು. ಫ್ರೆಂಡ್ಸ್, ಊಟ ಎಲ್ಲಾಗಿ ಮಲಗಬೇಕಂತಿದ್ದೆ. ಎದುರುಗಡೆ ಮನೆಯವಳು ಇಡ್ಲಿ ಮಾಡಬೇಕಂತ ಹೆಂಗೆ ಮಾಡು ಅಂತ ಹೇಳಿದ್ರು. ಬೆಳಿಗ್ಗೆ ಅಕ್ಕಿ ನೆನ್ಸೋಕ್ಕೆಲ್ಲ ಹೇಳಿದೆ, ಉದ್ದು ಮೆಣಸೆ ನೆನೆಸಿಡು, ಸ್ವಲ್ಪ ಅನ್ನ ಇಡು ಅಂತ ಹೇಳಿನಿ. ಈಗ ಹೋಗಿ ಪಟ್ ಅಂತ ಈಗ ರುಬ್ಕೊಟ್ಟು ಬರ್ತೀನಿ. ಚಲೋನಾ ಫ್ರೆಂಡ್ಸ್? ಇಡ್ಲಿಗೆ ಹಿಟ್ಟು ರುಬ್ಕೊಟ್ಟು ಬಂದಾಯಿತು. ನೀವು ನೋಡಿ, ಗಂಟೆ 11 ಅಂದ್ರೆ ಮಲ್ಗೋ ಥರ ಮುಖ ಲಕ್ಷಣಗಳೇನೋ ಕಾಣ್ತಾವ. ಚಾಕ್ಲೇಟ್ ಬೇಕು ಅಂತ ಕೇಳೋದು, ಇಸ್ಕೊ ತಿನ್ನೋದು, ಇದೇ ಮಾಡ್ತಾನೆ ಮಗನೇ. ಇವರಪ್ಪ ಬಂದರು. ಮಲ್ಗೋಣ ಅಂತ ಇನ್ನೇನು ಮನೆ ಕಡೆ ಹೊರಟಿದ್ವಿ, ಅಷ್ಟೊತ್ತಿಗೆ ಬಂದರು. ಚಲೋ, ಗುಡ್ ನೈಟ್ ಫ್ರೆಂಡ್ಸ್, ಬೆಳಿಗ್ಗೆ ಸಿಗ್ತೀನಿ, ಬಾಯ್.